ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನಿವತ್ತು ಇಲ್ಲಿ ನೋಡಿ, ನಮ್ಮ ಹಳೆ ನೆನಪುಗಳಾಗ್ತಾ ಇದೆ. ನಾನು ಓದಿದ್ದ ದಿನಗಳು ನೆನಪಾಗ್ತಾ ಇದೆ. ಈಗ ಇವರಿಗೆಲ್ಲ ಬೆಂಚ್ ಗಿಂಚ್ ಎಲ್ಲ ಇದಾವ್ರಿ, ನಮಗಂತೂ ಏನೂ ಇರಲಿಲ್ಲ. ಸಾಲ್ಯಾಗ ಬಡ್ದ್ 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 ಕಳ್ಸೋರ್ ಮನ್ಯಾಗ ಹೋಗಿ ಅದು ಎಷ್ಟೊತ್ತು ಕುಂದಿರ್ತೀವೋ ಗೊತ್ತಿಲ್ಲ, ಆಟ ಪಾಟ ಆಡಿ ಮನೆಗೆ ಹೋಗ್ಬಿಡ್ತಿದ್ವಿ. ಅಂಥದ್ದು ಓದ್ದವ್ರು ನಾವು. ಈಗಿನ ಸುದ್ದಿ ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಮ ಮಕ್ಕಳು ಆರನೇ ತರಗತಿಯಿಂದ ಪಿ ಯು ಸಿ ಮುಗಿಯೋವರೆಗೆ ಫ್ರೀ ಎಜುಕೇಷನ್ನು ಮತ್ತು ಮಸ್ತ್ ವಸತಿ, ಆಮೇಲೆ ಅದ್ಭುತವಾದ ಎಜುಕೇಷನ್ ಹೊಂದಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟಿದ್ದು ಒಂದು ವಿಷಯ ಇದೆ, ತಗೊಂಬತ್ತೀನಿ ಕೇಳ್ರಿ. ಬೇರೆ ಯಾವುದೂ ಇಲ್ಲ. ಮತ್ತೆ ಧಾರವಾಡದಲ್ಲಿ ಕುಂತಿದ್ದೀನಿ. ಧಾರವಾಡ ಅಂದ್ರೆ ನಮ್ಮ ಗುರುಗಳು ನಿಮಗೆ ಗೊತ್ತೇ ಇದ್ದೇ ಇದೆ, ವಿಡಿಯೋಗಳು ನೋಡಿದಿರಿ ಹಿಂದೆ. ಮುಜಾವರ್ ಸರ್ ತರಗತಿಗೆ ಬಂದು ನಾನು ಕೂತಿದ್ದೀನಿ. ಏನಪ್ಪ ವಿಷಯ ಅಂತಂದರೆ, ನೀವು ನವೋದಯ, ಸೈನಿಕ್, ಮೊರಾರ್ಜಿ, ಆದರ್ಶ, ಕಿತ್ತೂರು ರಾಣಿ ಚೆನ್ನಮ್ಮ ಈ ಥರದ್ದು ಸೆಂಟ್ರಲ್ ಗೌರ್ಮೆಂಟು ಹಾಗೂ ಕರ್ನಾಟಕ ಸರ್ಕಾರ ನಡೆಸುವಂಥ ಏನು ಎಕ್ಸಾಮ್ಗಳಿದೆ, ಅದಕ್ಕೆ ಪ್ರಿಪೇರ್ ಆಗ್ಬೇಕಂದ್ರೆ ಮೂರನೇ ತರಗತಿಯಿಂದ ಮೂರು, ನಾಲ್ಕು, ಐದು ಈ ತರಗತಿ ಹುಡುಗರನ್ನ ನೀವು ಇಲ್ಲಿ ಕರ್ಕೊಂಡು ಬಂದು ಸೇರಿಸ್ಬೋದು. ಬರೀ ಬರೀ ನಿಮಗೆ ಎಕ್ಸಾಮಿಗೆ ಪ್ರಿಪೇರ್ ಮಾಡೋದಲ್ಲದೆ ಇಂಗ್ಲೀಷ್ ಕೂಡ ಕಲಿಸ್ತಾರೆ. ನಿಮ್ಮ ಬಹಳ ಮುಖ್ಯವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಎದುರಿಸ್ಬೇಕು ಮತ್ತು ಹೇಗೆ ನಿಮ್ಮ ಬದುಕನ್ನು ಕಟ್ಕೋಬೇಕು ಅನ್ನೋದನ್ನು ಕೂಡ ಹೇಳ್ಕೊಡ್ತಾರೆ. ಮತ್ತು ಭಾಳ ವಿಶೇಷವಾಗಿ ಹಾಸ್ಟೆಲ್ ವ್ಯವಸ್ಥೆ ಇದೆ. ಈಗ ಏನು ಇವ್ರು ನನ್ನ ಸುತ್ತರದ ಕುತ್ಕೊಂಡು ಅವ್ರು ನೋಡ್ತಾ ಇದ್ದೀರಲ್ಲ, ಇವರೆಲ್ಲ ಇಲ್ಲೇ ಇದ್ದಾರೆ ಧಾರವಾಡದಲ್ಲಿ, ಬೇರೆ ಬೇರೆ ಹಳ್ಳಿಯಿಂದ ಬಂದಿದ್ದಾರೆ. ಇಲ್ಲೇ ಅವ್ರ ತಂದೆ ತಾಯಿ ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ, ಅದಕ್ಕೆ ಇವ್ರದ್ದೆಲ್ಲ ವಿದ್ಯಾಭ್ಯಾಸ ನಡೀತಾ ಇದೆ. ಬನ್ನಿ, ಆ ಕತೆ ಹೇಳ್ತೀನಿ ನಿಮಗೆ. ಸುವರ್ಣ ಅವಕಾಶ, ಕೆಳಗಡೆ ನಂಬರ್ ಬರ್ತಾ ಇದೆ, ಮಿಸ್ ಮಾಡಬೇಡಿ, ಕೊನೆವರೆಗೆ ನೋಡಿ. ನಿಮ್ಮ ಮಕ್ಕಳ ಭವಿಷ್ಯ ಈ ವಿಡಿಯೋದಲ್ಲಿ ಅಡಗಿದೆ. ಯಾಕಂದ್ರೆ ನಮ್ಮನ್ನು ಕೈ ಹಿಡಿದು ಯಾರು ಕರ್ಕೊಂಡು ಹೋಗಿ ಏನೂ ತಿಳಿಸೋದಿಲ್ಲ, ನಾವೇ ತಿಳ್ಕೊಬೇಕಾಗ್ತದೆ, ಬರ್ಬೇಕಾಗ್ತದೆ. ನಮ್ಮ ಮಕ್ಕಳ ಭವಿಷ್ಯ ನಮ್ಮ ಕೈಯಲ್ಲಿ ಇದೆಯಲ್ರಿ. ಹಾಗಾಗಿ ಖಂಡಿತ ಇದನ್ನ ನೋಡಿ ಇಲ್ಲಿ ಸೇರಿಸಿ, ಅದ್ಭುತವಾಗಿರುತ್ತೆ. ಬನ್ನಿ, ಏನ್ ಕತೆ ಅಂತ ಕಂಪ್ಲೀಟ್ ಅವ್ರನ್ನೇ ಕೇಳೋಣ. ಆ, ಮುಜಾವರ್ ಸರ್, ಈ ಅಕಾಡೆಮಿಗೆ ತಮಗೆ ಮತ್ತೊಮ್ಮೆ ಸ್ವಾಗತ ಗೆಳೆಯರೆ, ಬನ್ನಿ.
ಈಗ ಅವ್ರು ಬಂದು ಜಸ್ಟ್ ಒನ್ ವೀಕ್ ಆಯ್ತು ಸರ್.
ಒನ್ ವೀಕ್ ಆಯ್ತು.
ಒನ್ ವೀಕ್ ಆಯ್ತು. So all are from different places of Karnataka.
ಹಾ ಹಾ
ಎಲ್ಲರೂ ಬೇರೆ ಬೇರೆ ಊರಿಂದ ಬಂದಿದ್ದಾರೆ.
ಓಕೆ.
ಸೊ ಇಲ್ಲಿ ಅವರ ಉದ್ದೇಶ, ಇಲ್ಲಿ ಬರೋ ಉದ್ದೇಶ ಏನಪ್ಪಾ ಅಂದ್ರೆ, ಅವರು ನವೋದಯ ಕೋಚಿಂಗ್ ತಗೋಬೇಕು.
ಹ್ಮ್ ಓ ಹಾ.
ನವೋದಯ ಕೋಚಿಂಗ್ ಜೊತೆಗೆ ಆದರ್ಶ ಇರ್ಬೋದು, ಸೈನಿಕ್ ಇರ್ಬೋದು, ಆ, ಮೊರಾರ್ಜಿ, ಇವೆಲ್ಲ ಅವ್ರು ಕೋಚಿಂಗ್ ತಗೊಂಡು ಅದ್ರ ಜೊತೆಗೆ ಇಂಗ್ಲಿಷ್ ಅಲ್ಲಿ ಮಾತಾಡಿ ಅವರು ಹೋಗಿ ನವೋದಯ ಸೆಲೆಕ್ಷನ್ ಆಗ್ಬೇಕು ಅಂತೇಳಿ ಅವ್ರು ಇಲ್ಲಿ ಬಂದಿದ್ದಾರೆ.
ಹಾ. ಹಾ. ಓಕೆ.
ಅಫ್ಕೋರ್ಸ್ ಒಂದು ವಾರದಲ್ಲಿ ಏನೇನ್ ಚೇಂಜಸ್ ಆಗಿದೆ ಅನ್ನೋದು ನೀವೇ ನೋಡ್ರಿ.
ಹ್ಮ್.
ನೀವೇ ಅವ್ರ ಜೊತೆ ಮಾತಾಡಿ.
ಓಕೆ.
ಓಕೆ.
ನೀವೇ ಕೇಳಿ.
ಇವರೆಲ್ಲ ಬೇರೆ ಬೇರೆ ಊರಿಂದ ಬಂದಿರೋದೆ ಅನ್ನೋದಾದ್ರೆ ಇವ್ರು ಹೇಗೆ ಹೋಗ್ತಾರ, ಬರ್ತಾರ, ಇಲ್ಲೇ ಇರ್ತಾರ, ಹೇಗೆ?
ಹೌದು. ಸರ್, ಇವ್ರಿಗೆ ನಾವು ಕಂಪ್ಲೀಟ್ ಆಗಿ ರೆಸಿಡೆನ್ಷಿಯಲ್ ಕೋಚಿಂಗ್ ಮಾಡಿದ್ವಿ.
ಹಾ ಹಾ ಹೋ
ರೆಸಿಡೆನ್ಷಿಯಲ್ ಕೋಚಿಂಗ್ ಅಂದ್ರೆ ನಮ್ಮಲ್ಲೇ ಇರ್ತಾರೆ.
ಹಾ
ನಮ್ಮಲ್ಲೇ ಇದ್ಕೊಂಡು ಅಫ್ಕೋರ್ಸ್ ಬೆಳಗ್ಗೆ ಇವ್ರದ್ದು ರೂಟೀನ್ ಸ್ಟಾರ್ಟ್ ಆಗೋದು ಆರು ಗಂಟೆಗೆ.
ಹಾ ಹಾ
ಐದು ಗಂಟೆಗೆ ಹೇಳ್ತಾರೆ. ಆರು ಗಂಟೆಗೆ ಅಂದ್ರೆ ಇವರು ಗ್ರೌಂಡ್ ಅಲ್ಲಿ ಇರ್ತಾರೆ.
ಓಕೆ.
ನಾವು ಇವ್ರಿಗೆ ಡೈಲಿ ವಾಕಿಂಗು, ಎಕ್ಸಸೈಸು ಕರ್ಕೊಂಡು ಹೋಗ್ತಾ ಇದ್ವಿ.
ಹಾ ಓ
ಅದಕ್ಕೊಬ್ರು ಟ್ರೈನರ್ ಅಪಾಯಿಂಟ್ ಆಗಿದ್ದಾರೆ. ಅವರು ಇವ್ರಿಗೆ ಕರ್ಕೊಂಡೋಗಿ ಇವ್ರಿಗೆ ವಾಕಿಂಗು, ಎಕ್ಸಸೈಸು, ಯೋಗ ಅಲ್ಲಿಂದ ಸ್ಟಾರ್ಟ್ ಆಗಿ ಸೆವೆನ್ ತರ್ಟಿಗೆ ಬಂದು ಸ್ನಾನ ಮಾಡ್ತಾರೆ.
ಹ್ಮ್. ಹಾ ಹಾ ಹಾ.
ಇವ್ರು Routine work.
Okay.
ಸ್ನಾನ ಮಾಡ್ಕೊಂಡು ಟಿಫಿನ್ ಮಾಡ್ತಾರೆ.
ಹ್ಮ್
So daily different tiffin tiffin ಇರ್ತದೆ.
ಹ್ಮ್
ಟಿಫಿನ್ ಆದ್ಮೇಲೆ ಕ್ಲಾಸ್ಗೆ ಅಂದ್ರೆ ರೆಡಿ ಆಗ್ತಾರೆ.
ಹ್ಮ್
ಒಂಬತ್ತು ಗಂಟೆಗೆ ಇವರು ರೆಡಿ ಆಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಂಬತ್ತು ಗಂಟೆಯಿಂದ ಒಂದು ಮೂವತ್ತರವರೆಗೆ ಇವ್ರ ಕ್ಲಾಸಸ್ ಇರುತ್ತೆ.
ಓಕೆ. ಹ್ಮ್
ಇವರಿಗೆ ಅಫ್ಕೋರ್ಸ್ ಇಂಗ್ಲಿಷ್ ಇರ್ಬೋದು, ಗ್ರಾಮರು, of course return speaking ಇರ್ಬೋದು, ಆ್ಯಂಡ್ ಸೈನ್ಸು ಸೈನ್ಸನ್ನು ಕವರ್ ಮಾಡ್ತಾ ಇದೀವಿ.
ಹ್ಮ್ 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 ಹ್ಮ್
ಆಮೇಲೆ ಮ್ಯಾಥಮೆಟಿಕ್ಸ್ ಅನ್ನ ಕವರ್ ಮಾಡ್ತಾ ಇದೀವಿ, ಜಿ ಕೆ ಅನ್ನ ಕವರ್ ಮಾಡ್ತಾ ಇದೀವಿ. ಯಾಕಂದ್ರೆ ಈ ಕಾಂಪಿಟೇಟಿವ್ ಎಕ್ಸಾಮ್ಗೆ, ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೆ ಕಂಪಲ್ಸರಿ ಬೇಕೇ ಬೇಕು.
ಹ್ಮ್ ಹ್ಮ್ ಹ್ಮ್
ಇಂಗ್ಲೀಷು ಬೇಕು, I mean maths ಬೇಕು, ಸೈನ್ಸ್ ಬೇಕು, ಜಿ ಕೆ ಬೇಕು.
ಹ್ಮ್ ಹ್ಮ್ ಓಕೆ.
ಸೊ ಈ ನವೋದಯ, I mean Morarji ಮತ್ತೆ ಆದರ್ಶ ಮತ್ತೆ ಸೈನಿಕ್ ಇದೆಲ್ಲ ಇರೋದ್ರಿಂದ ಇವ್ರಿಗೆ ಇದೆಲ್ಲ ಬೇಕೇ ಬೇಕು.
ಹ್ಮ್ ಹ್ಮ್
ಇದರಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ಅವ್ರು ಸೆಲೆಕ್ಷನ್ ಆಗ್ತಾರೆ.
ಓ ಹಾ
ಅಷ್ಟು ಆ ಒಂದು ಅದ್ಭುತವಾಗಿ ಅವ್ರಿಗೆ ನಾವು ಟ್ರೈನಿಂಗ್ ಕೊಡ್ತಾ ಇದ್ವಿ. ಸೊ ನಾವು ಒಂದು ಇಪ್ಪತ್ತೈದು ವರ್ಷದಿಂದ ನಾವು ಈ ಒಂದು ಫೀಲ್ಡ್ ಅಲ್ಲಿ ಇರೋದ್ರಿಂದ ನಮ್ಗೇನೂ ಕಷ್ಟ ಇಲ್ಲ sir.
My name is Prachi Achar and I am from Chikmagalur.
Chikmagalur.
Yeah.
ಹಾ okay.
I, uh, after I come, uh, I am believing that I am I can success uh, a Navodaya exam. And uh, so they will teach us very nicely. The teachers are very friendly in the class. If we don't understand, they explain us uh, how much time we want. And I, I cannot uh, trans like I cannot speak uh, like fluently uh, English. But after I come here, I improved uh, very much.
To introduce myself, my name is Mallikarjun. I am ten years old. I am from Chikmagalur. I am studying in fifth standard, Sandipani National Public School. We are seven members in my family, including me. My father's name is Tejumurthy. He is a farmer. My mother's name is Soumya. She is a homemaker. And I have one elder sister. She is studying in ninth standard in Sandipani National Public School. I have one uncle and in my family, the, uh, my uncle and my grandfather and my grandmother are there in my family. This is all about me. Thank you.
But ಇಲ್ಲಿ ಇನ್ನೊಂದು ಬರುತ್ತೆ ಸರ್, ಈಗೆಲ್ಲ ಸೇರಿರೋ ಯಾವ ಕ್ಲಾಸ್ ಹುಡುಗರು ಇವರು?
ಸರ್, ಇವರೆಲ್ಲ fourth, third, fourth, fifth.
Third ಅಂದ್ರೆ ಸೈನಿಕ್ ಇದು ಶು- ನವೋದಯ ಶುರುವಾಗೋದು ಸಿಕ್ಸ್ತ್ ಇಂದನಾ?
ಫಿಫ್ತ್ ಅವರು ಎಕ್ಸಾಮ್ ಬರೀಬೇಕು.
ಹಾ.
ಅಂದ್ರೆ ಫಿಫ್ತ್ ಫೆಬ್ರವರಿಲಿ ಎಕ್ಸಾಮ್ ಇರುತ್ತೆ.
ಫಿಫ್ತ್ ಫೆಬ್ರವರಿಯಲ್ಲಿ ಎಕ್ಸಾಮ್ ಇರುತ್ತೆ.
ಹಾ ಹಾ ಸೊ ಫಿಫ್ತ್ ಫೆಬ್ರವರಿಗೆ ಎಕ್ಸಾಮ್ ಬರೋದು, ಮಾರ್ಚ್ ಏಪ್ರಿಲ್ ಅವ್ರಿಗೆ ರಿಸಲ್ಟ್ ಬರುತ್ತೆ.
ಹಾ. ಹಾ. ಹಾ.
ಇವರು ನಾವು ಬೇಕು ಅಂದ್ರೆ ನವೋದಯಕ್ಕೆ ಹೋಗ್ಬೋದು, ಬೇಡ ಅಂದ್ರೆ ಇವ್ರು ತಮ್ಮ ಸ್ಕೂಲಲ್ಲಿ ಕಂಟಿನ್ಯೂ ಮಾಡ್ಬೋದು.
ಹಾ. ಓಕೆ, ಎರಡು ಎರಡು ಇದೆ.
ಸಿಕ್ಸ್ತ್ಗೆ ಅವರು ಡೈವರ್ಟ್ ಆಗ್ತಾರೆ.
ಓಕೆ.
ಸೊ ಇಲ್ಲಿ ಆ, ಕೆಲವರು ಹೋಗೋರು ಹೋಗ್ತಾರೆ, ಬಹಳ ಜನ ನವೋದಯಕ್ಕೆ ಹೋಗ್ತಾರೆ.
ಹ್ಮ್
ಕೆಲವೊಬ್ರು ಬೇಡ ಅಂದರೆ ಅವರು ಕಂಟಿನ್ಯೂ ಅವ್ರವ್ರ ಎಜುಕೇಷನ್ ಕಂಟಿನ್ಯೂ ಮಾಡ್ಬೋದು.
ಈಗ ಇಲ್ಲಿ ಬಂದಿದ್ರಲ್ಲ, ಎಷ್ಟು ದಿವಸ ಇರ್ತಾರೆ ಸರ್ ಅಲ್ಲಿ?
ಸರ್, ಇವ್ರದ್ದು ನಮ್ಮಲ್ಲಿ ಎರಡು ರೀತಿ ಒಂದು ಕೋಚಿಂಗ್ ಮಾಡ್ತಾ ಇದೀವಿ.
ಹ್ಮ್
ಒಂದು ಟೂ ಮಂತ್ಸ್ ಕೋಚಿಂಗ್ ಇದೆ, ಒಂದು ಒನ್ ಇಯರ್ ಕೋಚಿಂಗ್ ಅಂತಿದೆ.
ಹ್ಮ್
ಟೂ ಮಂತ್ಸ್ ಅಂತಂದ್ರೆ ಏಪ್ರಿಲ್ ಮೇ, ಇವರು ಬಂದಿರೋದು ಏಪ್ರಿಲ್ ಮೇ.
ಹ್ಮ್ ಹ್ಮ್
ಈ ಟೂ ಮುಗಿಸ್ಕೊಂಡು ಮುಂದೆ ಇವರು ಕಂಪ್ ಕಂಟಿನ್ಯೂ ಮಾಡೋರು ಇದ್ದಾರೆ ಭಾಳ ಜನ. ಒಂದು ವರ್ಷ ಇಲ್ಲೇ ಬಿಟ್ಬಿಡ್ತಾರೆ ಅವ್ರ ಪೇರೆಂಟ್ಸು.
ಹ್ಮ್ ಹ್ಮ್
ನಾವು ಅವರು ಒಂದು ವರ್ಷ ಅವ್ರು ಟ್ರೈನಿಂಗ್ ಕೊಡ್ತೀವಿ.
ಹ್ಮ್ ಹ್ಮ್
ಅವ್ರು ಇಲ್ಲೇ ಇರೋದು, ಎಲ್ಲ ರೂಟೀನ್ ಸೇಮ್ ರೂಟೀನು, ರೆಡಿ ಆಗೋದು.
ಹ್ಮ್ ಹ್ಮ್
ಅಫ್ಕೋರ್ಸ್ ಅವ್ರ ಮುಂದೆ ಅವ್ರಿಗೆ ಅವ್ರ ಸೆಲೆಕ್ಷನ್ ಆಗೋವರೆಗೂ ನಮ್ಮಲ್ಲೇ ಇರ್ತಾರೆ.
ಹ್ಮ್ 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 ಹಂಗಾದ್ರೆ ಇಲ್ಲಿ ಏಕಕಾಲಕ್ಕೆ ಇಷ್ಟೆಲ್ಲ, ಒಂದು ಮೊದಲನೇದು ಇಂಗ್ಲೀಷ್ ಕಲಿತಾರೆ, ನವೋದಯ ಸ್ಕೂಲ್ ಎಕ್ಸಾಮ್ ಪ್ರಿಪೇರ್ ಆಗ್ತಾರೆ, ಆಮೇಲೆ ಇನ್ನೊಂದೇನೆಂದರೆ ಹಾಸ್ಟೆಲ್ ಕೂಡ ಇಲ್ಲೇ ಇದೆ.
ಹ್ಞೂ, ಖಂಡಿತ ಖಂಡಿತ ಆಗ್ತಾರೆ. ಎಲ್ಲ ಇದೆ ಸರ್, ಎಲ್ಲ ಇದೆ.
Sir, my name is Dhanush. I am from Haveri, sir.
hmm Hmm
Sir, ಇಲ್ಲಿ ಬಂದ್ಮೇಲೆ ಸರ್, ನವೋದಯ ನಾವು ಪಾಸ್ ಆಗ್ತೇವೆ ಅಂತ ಒಂದು ನಂಬಿಕೆ ಬಂತು ಸರ್, ಒಂದು ಕಾನ್ಫಿಡೆಂಟ್ ಬಂತು ಸರ್.
ಹ್ಮ್
ಮತ್ತು ಇಲ್ಲಿ ನವೋದಯ ಎಲ್ಲ ಮ್ಯಾಥ್ಸ್ ಲೆಕ್ಕ ಹೇಳ್ಕೊಡ್ತಾರೆ ಸರ್, ಎಲ್ಲ ಹೇಳ್ಕೊಡ್ತಾರೆ ಸರ್. ಮತ್ತು English, spoken English sir, conversation practice ಮಾಡ್ತಾರೆ ಸರ್. ಎಲ್ಲ ಥರದ್ದು ಹೇಳ್ಕೊಡ್ತಾರೆ ಸರ್. ಮತ್ತು ಬೆಳಗ್ಗೆ ತಿಂಡಿ ಅದೆಲ್ಲ ಚೆನ್ನಾಗಿರುತ್ತೆ ಸರ್.
ಹ್ಮ್
ಮತ್ತು ಇಲ್ಲಿ ಟೀಚರ್ಸ್ ನಮ್ಮ ಪರ್ಸ್ನಲ್ ಆಗಿ ಕೇರ್ ತಗೊಂತಾರೆ ಸರ್. ಸರ್, ನವೋದಯಕ್ಕೆ ಹೋದ್ರೆಲ್ಲ ಚೆನ್ನಾಗಿರುತ್ತೆ ಸರ್. ಇದು C B S C school sir.
ಹ್ಮ್
ಹಾಗಾಗಿ ನಾವು ಮುಂದೆ ಕಾಂಪಿಟೇಟಿವ್ ಎಕ್ಸಾಮಿಗೆ ಸಿ ಬಿ ಎಸ್ ಸಿ ಇದ್ರೆ ಅದು ಭಾಳ ಹೆಲ್ಪ್ಫುಲ್ ಆಕತ್ತೆ ಸರ್.
ಹ್ಮ್
ಹಾಗಾಗಿ ನಾವು ನವೋದಯ ಕೋಚಿಂಗ್ ತಗೊಂಡು ಮುಂದೆ ನವೋದಯ ಪಾಸಾಗಿ ಅಲ್ಲಿ ಓದ್ಬೋದು ಸರ್.
ಹ್ಮ್
ಇದು ಗೌರ್ಮೆಂಟು ಇದೆ ಸರ್, ಇದು ಸೆಂಟ್ರಲ್ ಗೌರ್ಮೆಂಟು ಇದಿದೆ.
ಹ್ಮ್
So up to P U C ಅವರಿಗೆ ಫ್ರೀ ಎಜುಕೇಷನ್ ಇದೆ. ಪಿ ಯು ಸಿ ಅವ್ರಿಗೆ ಫೀಸ್ ಇಲ್ಲ, ಕಂಪ್ಲೀಟಾಗಿ ಫ್ರೀ ಎಜುಕೇಷನ್, ಊಟ ವಸತಿ ಎಲ್ಲಾನು, ಬುಕ್ಸು ಗಿಕ್ಸು ಎವ್ರಿಥಿಂಗ್ ಗೌರ್ಮೆಂಟೇ ಪ್ರೊವೈಡ್ ಮಾಡುತ್ತೆ.
ಹ್ಮ್
ಸೊ ಈಗ ಭಾಳಷ್ಟು ಪೇರೆಂಟ್ಸಿಗೆ ಹಳ್ಳಿಯಲ್ಲಿ ಸ್ಕೂಲ್ ಇರಲ್ಲ, ಮಕ್ಕಳಿಗೆ ಸ್ಕೂಲ್ ಇರಲ್ಲ, ಅಥವಾ ಇದ್ದರೂ ಕ್ವಾಲಿಟಿ ಆಫ್ ಎಜುಕೇಷನ್ ಇರಲ್ಲ. ಅವ್ರ ತಂದೆ ತಾಯಿ ಏನೋ ಕಲಿಸ್ಬೇಕಂತಾರೆ, ಆದರೆ ಸರಿಯಾದಂಥ ಮಾರ್ಗದರ್ಶನ ಇರಲ್ಲ. ಸೊ ಹೀಗಾಗಿ ಮಕ್ಕಳು ಭಾಳಷ್ಟು ಹಳ್ಳಿ ಮಕ್ಕಳು ಅವರು ಈ ನವೋದಯ, ಆದರ್ಶ ಮತ್ತು ಏನು ಸೈನಿಕ್ ಇದೆ, ಈ ರೀತಿ ಒಲವು ಜಾಸ್ತಿ ತೋರಿಸ್ತಾ ಇದ್ದಾರೆ.
ಓ,
ಸೊ ಅದು ಒಂದು ರೀತಿಯಿಂದ ನಿಜಾನೂ ಇದೆ. ಅವರು ಅಲ್ಲಿ ಟ್ವೆಲ್ತ್ವರೆಗೆ ಏನು ಟೆನ್ಷನ್ ಇರಲ್ಲ, ಪೇರೆಂಟ್ಸಿಗೆ ಏನು ಟೆನ್ಷನ್ ಇರಂಗಿಲ್ಲ. ಆರಾಮಾಗಿ ಅವರು ಹನ್ ಟ್ವೆಲ್ತ್ವರೆಗೂ ಆರಾಮಾಗಿ ಕಲಿಬೋದು.
ಈಗ ಒಂದು ಒಂದು ತಿಂಗಳು ಎರಡು ತಿಂಗಳು ಅವ್ರು ಕಷ್ಟಪಟ್ಬಿಟ್ರೆ ಸಾಕು.
ನಮ್ಮಲ್ಲಿ ಒಂದು ತಿಂಗಳು ಎರಡು ತಿಂಗಳು ಅವರು ಟ್ರೈನಿಂಗ್ ತೊಗೊಂಡು ಅವ್ರು ಆರಾಮಾಗಿ ಎಕ್ಸಾಮ್ ಪಾಸ್ ಆಗ್ಬೋದು.
ಪಿ ಯು ಸಿ ಸೆಕೆಂಡ್ ಇಯರ್ವರೆಗೆ ಚಿಂತೆ ಇಲ್ಲ.
ಇನ್ನೊಂದು S S P U C second ಅವ್ರಿಗೂ ಚಿಂತಿರಲ್ಲ.
ಹಾಂ ಹಾಂ ಹಾಂ
ಇನ್ನೊಂದು ವಿಶೇಷ ಏನಂದರೆ ಥರ್ಡು ಫೋರ್ತ್ ಫಿಫ್ತ್ ಮ ಫಿಫ್ತ್ ಮಕ್ಕಳು ಥರ್ಡ್ ಸ್ಟ್ಯಾಂಡರ್ಡ್ ಬಂದ ತಕ್ಷಣ ಮಕ್ಕಳಿಗೆ ಪೇರೆಂಟ್ಸು ಈ ಕಡೆ ಬಿಟ್ಬಿಡ್ತಾರೆ.
ಹಾಂ.
ಮೂರು ನಾಲ್ಕು ಐದು ಮೂರು ವರ್ಷ ಟ್ರೈನಿಂಗ್ ಕೊಡಿ ಸರ್, ಐದನೇ ಫಿಫ್ತ್ ಸ್ಟ್ಯಾಂಡರ್ಡಿಗೆ ಅವ್ರಿಗೆ ನವೋದಯಕ್ಕೆ ಹಾಕ್ಬಿಡಿ.
ಓ, ನಿಮ್ಮಲ್ಲಿ ಅವಕಾಶ ಇರೋದ್ರಿಂದ.
ಎಸ್, ನವೋದಯಗೆ ಅವ್ರಿಗೆ ಅಡ್ಮಿಷನ್ ಮಾಡಿಸ್ಬಿಡೋಣ, ನೀವು ಅವ್ರಿಗೆ ಟ್ರೈನಿಂಗ್ ಕೊಡಿ.
ಹಾಂ ಹಾಂ. ಏ, ಅದ್ಭುತ ಇದೆ. ಓಕೆ,
ಇದು ಅವರು ಬೇಸಿಕ್ ಫೌಂಡೇಶನ್ ಜೊತೆಗೆ ಕಂಪ್ಲೀಟ್ ಅವ್ರ ಲೈಫ್ ಚೇಂಜ್ ಆಗ್ತಾಯಿದೆ.
ಇನ್ನೊಂದು ಬರ್ತದೆ ಸರ್, ಯಾರೋ ಕನ್ನಡ ಮೀಡಿಯಮಲ್ಲಿ ನಾನು ಓದ್ತಾ ಇದ್ದೀನಿ ಯಾವುದೋ ಒಂದು ಹಳ್ಳಿಯಲ್ಲಿ ಆ, ಅಂತ ಅಂದವಾಗ ಆ ಮಕ್ಕಳು ಇಲ್ಲಿ ಬರ್ಬೋದಾ?
ಹ್ಞೂ ಹಾಂ, ಖಂಡಿತ ಬರ್ಬೋದು ಸರ್.
ಹಾ.
ಕನ್ನಡ ಮಕ್ಕಳೇ.
ಇಂಗ್ಲಿಷ್ ಅವಶ್ಯಕತೆ ಇದೆಯಾ ಅಥವಾ ಇಲ್ಲದೆ ಇದ್ರೂ ಬರ್ಬೋದಾ, ಹೇಗೆ ಅಂತ?
ಅವ್ರಿಗೆ ಇಂಗ್ಲೀಷ್ ಬರಲೇಬೇಕಂತೇನಿಲ್ಲ.
ಹಾ.
ಇಲ್ಲಿ ಬಂದ ಮೇಲೆ ಅವ್ರಿಗೆಲ್ಲ ರೆಡಿ ಮಾಡ್ತಾ ಇದೀವಿ.
ಹಾ.
ಇಲ್ಲಿ ಬಂದ ಮೇಲೆ ಮ್ಯಾಥ್ಸ್ ರೆಡಿ ಮಾಡ್ತಾ ಇದ್ವಿ, ಸೈನ್ಸ್ ರೆಡಿ ಮಾಡ್ತಾ ಇದ್ವಿ, ಇಂಗ್ಲೀಷ್ ರೆಡಿ ಮಾಡ್ತಾ ಇದ್ವಿ, ಈವನ್ ಸ್ಪೀಕಿಂಗ್ ರೆಡಿ ಮಾಡ್ತಾ ಇದ್ವಿ, ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಮಾಡ್ತಾ ಇದ್ವಿ.
ಹಾ. ಹಾ. ಹಾ.
ಅವರು ಮುಂದೆ ಏನು ಮಾಡಬೇಕು ಅನ್ನೋದು ಗೋಲ್ ಹಾಕಿ ಕೊಡ್ತಾ ಇದ್ವಿ.
ಹಾ ಹಾ ಹಾ.
ಅವ್ರು ಏನು ಮಾಡ್ಬೇಕಂತಾರೆ ಆ ಒಂದು ಆ, ಏನಂದರೆ ಅವ್ರ ಫ್ಯೂಚರ್ ಪ್ಲ್ಯಾನು, ಅದನ್ನು ಈಗಿಂದನೇ ನಾವು ರೆಡಿ ಮಾಡ್ತಾ ಇದ್ವಿ.
ಹಾ. ಹ್ಮ್. ಹ್ಮ್ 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 ಹ್ಮ್.
ಅದನ್ನು ಅವ್ರು ಈಗಿಂದ ಅವರು ತಿಳ್ಕೊಂಡ್ರಂದ್ರೆ, ಈಗ ನಾನು ಎಸ್ ಎಸ್ ಎಲ್ ಸಿ ಆದಮೇಲೆ ಇಷ್ಟೆಲ್ಲ ಅವಕಾಶಗಳಿದಾವೆ, ಪಿ ಯು ಸಿ ಆದಮೇಲೆ ಇಷ್ಟೆಲ್ಲ ಅವಕಾಶಗಳಿದಾವೆ, ಡಿಗ್ರಿ ಆದಮೇಲೆ ಇಷ್ಟೆಲ್ಲ ಅವಕಾಶಗಳಿದಾವೆ, I A S ಹೆಂಗಾಗಬೇಕು, I P S ಹೆಂಗಾಗಬೇಕು, I R S ಹೆಂಗಾಗಬೇಕು, ಈ S S C exam, Staff Selection Commission, ಭಾಳಷ್ಟು ಕಾಲ್ಫಾರ್ಮ್ಸ್ ಇದೆ.
ಹ್ಮ್. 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 okay. ಹ್ಮ್.
ಸೊ ನಮ್ಮ ಮಕ್ಕಳಿಗೆ ಅದು ಗೊತ್ತಿಲ್ಲ. ಅದನ್ನು ಈಗ ಈಗಿಂದನೇ ಅವ್ರಿಗೆ ನಾವು ಅದನ್ನು ಮೈಂಡ್ ಸೆಟ್ ಮಾಡಿದ್ರೆ ಖಂಡಿತ ಅವ್ರು ಸೆಲೆಕ್ಷನ್ ಆಗುತ್ತೆ.
ನನ್ನ ಹೆಸರು ಮಲ್ಲಿಕಾರ್ಜುನ್. ನಮ್ಮ ಊರು ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಘತ್ತರಗಿ ಗ್ರಾಮ. ನಾನು ನಾನು ಯೂಟ್ಯೂಬಲ್ಲಿ ಸರ್ ವಿಡಿಯೋಗಳು ನೋಡಿದೆ. ನಮ್ಮ ನಮ್ಮ ಅಮ್ಮ ಅವ್ರು ನೋಡಿದ್ರು.
ಹಾಂ.
ಅದಕ್ಕೆ ನಮ್ಗೆ ನಮಗೆ ನವೋದಯ ಕೋಚಿಂಗ್ ತೊಗೋಬೇಕಂತ ಇತ್ತು ರೀ ಸರ್.
ಹಾಂ.
ಅದಕ್ಕೆಲ್ಲ ನವೋದಯ ನನಗೆ ಮ್ಯಾಥ್ಸ್ ಬರಲ್ರಿ. ಅದಕ್ಕೆ ಮ್ಯಾಥ್ಸ್ ಕಲಿಬೇಕಂತ ಅನ್ಕರೆ ಇಲ್ಲಿ ಬಂದೀನಿ ರೀ.
ಹಾಂ.
ನನಗೆ ಮೊದ್ಲು ಇಂಗ್ಲೀಷ್ನು ಓದಕ್ಕೆ ಬರ್ತಿದ್ದಿಲ್ಲ ರೀ ಸರ್.
ಹಾಂ.
ಇಂಗ್ಲಿ ಮೊದ್ಲು ಊಡ ಹಿಂಗೆ ಮಾಡ್ತಿದ್ರು ಸರ್.
ಓಡಾಡ್ತಾನ.
ಹ್ಞೂ, ಅಲ್ಲಿ ಊರಾಗಿದ್ದಕ್ಕಾರ ಮಾಡ್ತಿದ್ರಿ. ಇಲ್ಲೆಲ್ಲ ಬಂದು ನೀಟ್ ಆಗೀನಿ ರೀ.
ಹಾಂ. ಹಾಂ.
ಇಂಗ್ಲೀಷ್ ಮಾತು ಇಂಗ್ಲೀಷ್ ಬರ್ಲಿಕ್ಕೆ ಓದಕ್ಕೆ ಬರ್ತಿದ್ದಿಲ್ಲ ರೀ.
ಹಾಂ.
ಒಟ್ಟ ಬರ್ತಿದ್ದಿಲ್ಲ ರೀ ಇಂಗ್ಲೀಷ್. ಹಾಗೆ ಸ್ವಲ್ಪ ಸ್ವಲ್ಪ ಬರ್ಲಿಕ್ಕೆ ಬರ್ತದ್ರಿ, ಓದಕ್ಕೆ ಬರ್ತದ್ರಿ. ಫುಲ್ ಪರ್ಫೆಕ್ಟ್ ಓದಕ್ಕೆ ಬರ್ತದ್ರಿ ಸರ್.
ಹಾಂ.
ಓದಕ್ಕೆ ಬರ್ತದ್ರಿ. ಹಿಂಗೆ ಹ್ಯಾಬಿಟ್ಗಳು ಎಲ್ಲ ಮುಂಜಾನೆ ಎದ್ದು ಮೊಬೈಲ್ ನೋಡೋದು ಎಲ್ಲ ಮಾಡ್ತಿದ್ರು ಸರ್ ಊರಾಗ. ಇಲ್ಲೆಲ್ಲ ಬಿಟ್ಟೀನಿ ರೀ.
ಎಲ್ಲ ಬಿಟ್ಬಿಟ್ಟೆ?
ಹ್ಞೂ ಸರ್.
ಮೊಬೈಲ್ ತಂದೆ ಇಲ್ಲ ನೀನು?
ಇಲ್ರಿ ಸರ್.
ಓ ಸೂಪರ್. ಹಾಂ.
ಅಣ್ಣದವ್ರು ತಂದಿರ್ತಾರೆ.
ಹಾಂ.
ಅವ್ರು ಒಂದೊಂದು ಸಲ ನನ್ಗೆ ಗೊತ್ತಲ್ಲ ಇಷ್ಟೇ ಹಿಂಗೆ ಕಾಪಿದಾಗ ತಿಳ್ಸೋದು, ಹಿಂಗೆ ವಿಡಿಯೋಗಳು ಹಚ್ಕೊಡ್ತಾರೆ, ಅವ್ರು ನೋಡ್ಕೊ ಕೂತ್ ಬಿಡ್ತಾರೆ.
ಏ, ಅಲ್ಲಿ ಮಸ್ತಾರ ಇಲ್ಲಿ ಮಸ್ತಾರ ಹೆಂಗದಾರ?
ಇವರೇ ಚಂದ ಅದಾರ ಸರ್. ಯಾರಿಗಾರ ಸ್ವಲ್ಪ ಆರಾಮ್ ತಪ್ತಂದ್ರ ಅವ್ರಿಗೆ ಟ್ಯಾಬ್ಲೆಟ್ ಕಳ್ಸೋದು, ಭಾಳ ಆರಾಮ್ ತಪ್ತಂದ್ರ ದವಾಖಾನೆ ಕರ್ಕೊಂಡು ಹೋಗೋದು ಎಲ್ಲ ಮಾಡ್ತಾರೆ ಸರ್.
ಹಾಂ. ಈಗ ಅಲ್ಲೋ, ನೀವು ಈಗ ಮನ್ಯಾಗಿದ್ರೆ ನಿಮ್ಮವ್ವ ಅಂತ ನೀ ಯಾವಾಗ ಕೇಳಿದಾಗ ರೊಟ್ಟಿ ಮಾಡಿಕೊಡೋಳು, ನೀ ಏನು ಕೇಳಿದ್ರೆ ಮಾಡಿಕೊಡೋರಪ್ಪ. ಇಲ್ಲಿ ಹೆಂಗೈತಿ ಊಟ?
ಇಲ್ಲಿ ಭಾಳ ಚೆನ್ನಾಗಿದೆ ಸರ್. ಇಲ್ಲಿನೂ ಮನೆ ಮನೆಗಿಂತ ಭಾಳ ಚೆನ್ನಾಗಿದೆ ಸರ್.
ಹಗ್ಗ ನಾನು ಹಾಂ ಮನ್ಯಾಕಿಂತ ಚಲೋ ಐತೆ ಅಂತೀರಿ.
ಹಾಂ ಹಾಂ.
ಸೂಪರ್. ಮುಂದೆ ಏನಾಗ್ಬೇಕಂತೀಪ್ಪ?
ಮುಂದೆ ಆಯ್ತು ಸರ್.
ವಾ ಸೂಪರ್, ಹೊಡ್ರಿ ಚಪ್ಪಾಳೆ.
ಆಯ್ತು.
ಹಾ ಅಕ್ಕ. ಹಾಂ, ಮತ್ತ ನೆಕ್ಸ್ಟ್. ಏ ಭಾರಿ ಖುಷಿ ಆಯ್ತಾ. ನೀನು ಮೊದಲನೇದು ಯಾವುದು ಗೊತ್ತಾ ನಿಂದು ವಿನ್ನ?
ಹಾಂ ಸರ್.
ನೀ ಇಲ್ಲಿ ಬಂದಿಯಲ್ಲ, ಇದೇ ದೊಡ್ಡ ಸಾಧನೆ ಅಲ್ವಾ?
ಹಾಂ ಸರ್.
ಬರೋದು ಮುಖ್ಯ, ಆಮೇಲೆ ಇದ್ದೇ ಇದೆ ಅಲ್ವಾ? ಏನು ಅನ್ಸುತ್ತೆ ನಿಮ್ಮ ಫ್ರೆಂಡ್ಸ್ನೆಲ್ಲ ಇವ್ರು ನೋಡಿ, ಇವ್ರು ನೋಡಿ?
ಎಲ್ಲ ಚೆನ್ನಾಗಿದೆ ಸರ್. ಡಿಸಿಪ್ಲಿನ್ ಎಲ್ಲ ಚೆನ್ನಾಗಿದೆ ಸರ್. ಹ್ಞೂ ಸರ್.
ಆಮೇಲೆ ಈ ನನಗೆ ಹೇಳು, ಇಂಗ್ಲೀಷ್ ಅಂದ್ರೆ ನನಗಂತೂ ಭಯ ಐತೆ, ನಿನಗೂ ಹಂಗ ಐತೆ ಅಂದ್ರೆ ಯಾರ ಮಾತಾಡಿದ್ರ ನಕ್ಕು ಬಿಡ್ತಾರ, ಹೆಂಗಪ್ಪ ಮಾತಾಡೋದು ಅದನ್ನ ಅಂತ?
ಹ್ಞೂ ಸರ್. ನಾ ಕಲೀಲಿಕ್ಕೆ ಬಂದೀನಿ ರೀ, ಕಲೀಲಿಕ್ಕೆ ಬಂದೀನಿ. ಇಂಗ್ಲೀಷ್ ನಂಗೂ ಬರ್ತಿಲ್ಲ ಸರ್. ಫಸ್ಟ್ ಫಸ್ಟ್ ಬಂದಕಾರ ಹಿಂಗೆ ನಮ್ಮ ದೋಸ್ತರು ಇವ್ರು ಅಷ್ಟು ಮಂದಿ ಅದಾರ ಸರ್.
ಹಾಂ.
ಇಷ್ಟು ನಾ ಹಿಂಗೆ ಇಂಗ್ಲೀಷ್ ತಪ್ಪದಂದ್ರೆ ಎಲ್ಲರೂ ನಗರು, ಇವ್ರು ಒಟ್ಟ ನಗಲ್ರಿ ಸರ್.
ಹಾಂ.
ಹೇಳ್ಕೊಡ್ತಾರೆ ಸರ್, ಇದು ತಪ್ಪದ, ಇದು ಬ್ಯಾರೆ ಅದ ಅಂತ ಹೇಳ್ಕೊಡ್ತಾರೆ ಸರ್.
ಹೌದಾ?
ಹಾಂ ಸರ್.
ಬೇರೆ ಬೇರೆ ಭಾಗದಿಂದ ಬಂದವರಿದ್ದಾರೆ ಇಲ್ಲ ಇಲ್ಲ.
ಹ್ಞೂ, Yes sir.
Navodaya school centre ಎಲ್ಲೆಲ್ಲಿದ್ದಾವು ಮತ್ತು ಎಕ್ಸಾಮ್ ಹೇಗೆ ಹೇಗೆ ನಡೆಯುತ್ತೆ, ಹೇಗೆ ಅದು ಅಂತ?
ಸರ್, ಇವು ಆ ನವೋದಯ ಎಕ್ಸಾಮು ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಎಕ್ಸಾಮ್ ನಡೀತವೆ.
ಹ್ಞೂ.
So exam strict ಇರುತ್ತೆ.
ಹ್ಞೂ
ಇವ್ರಿಗೆ ಮೇನ್ಲಿ ಕೇಳೋದು ಇಂಗ್ಲೀಷ್ ಗ್ರಾಮರು, ಎರಡು G K general knowledge, maths ಮೀಡಿಯಂ ಲೆಕ್ಕಕ್ಕೆ ಬರೋದು.
ಹ್ಞೂ ಅಂದ್ರೆ ಅಲ್ಲಿ medium ಲೆಕ್ಕಕ್ಕೆ ಬರಲ್ಲ. ಅವರು ಎಕ್ಸಾಮ್ ಏನು ಕೊಟ್ಟಿರ್ತಾರೆ ಅದು ಮಾತ್ರ. ಇವ್ರು ಹಿಂದೆ ಸರ್ಟಿಫಿಕೇಟ್ ತೊಗೊಂಡು ಹೋದಾಗ ಕನ್ನಡ ಆದರೂ ಇಂಗ್ಲೀಷ್ ಕನ್ನಡ ಮೀಡಿಯಮ್ ಆದರೂ ಓದಿರಲಿ, ಇಂಗ್ಲೀಷ್ ಮೀಡಿಯಮ್ ಆದರೂ ಓದಿರಲಿ, ಅದೇನು ತೊಂದರೆ ಏನಿಲ್ಲ, ಕನ್ಸಿಡರ್ ಮಾಡ್ತಾರೆ.
ಹ್ಞೂ ಹ್ಞೂ ಏನಿಲ್ಲ, ಮಾಡ್ತಾರೆ.
ಓಕೆ, ಅದಾಯಿತು. ಹಾಂ.
ಇವ್ರಿಗೆ ಮೇನಾಗಿ ಅವ್ರಿಗೆ ಬೇಸಿಕ್ ನಾಲೆಜ್ ಇದೇನೋ ಇಲ್ಲೋ, ಮ್ಯಾಥಮೆಟಿಕ್ಸ್ ನಾಲೆಜ್ ಇದೇನೋ ಇಲ್ಲೋ, ಸೈನ್ಸ್ ಇದೇನೋ ಇಲ್ಲೋ, ಇಂಗ್ಲೀಷ್ ಇದೇನೋ ಇಲ್ಲೋ, ಜಿ ಕೆ ಇದೇನೋ ಇಲ್ಲೋ, ಅದನ್ನು ಅವ್ರು ಟೆಸ್ಟ್ ಮಾಡಿ ಅವರು ಬೈ I mean scrutiny ಮಾಡ್ತಾರೆ ಸರ್.
ಹ್ಞೂ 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 ನಿಮಗೆ ಈಗ ಒಂದು ತಿಂಗಳು ಅಂತ ಹೇಳ್ತೀರಿ, ಒಂದು ತಿಂಗಳೊಳಗಡೆ ಇಷ್ಟು ಟಾಸ್ಕ್ ಇದೆ ಈ ಹುಡುಗರಿಗೆ ಇಲ್ಲಿ ಬಂದು, ಅಂದರೆ ನೀವು ಇದನ್ನೆಲ್ಲ ಮಾಡಿಸ್ಬೇಕು.
ಹ್ಞೂ ಟೂ ಮಂತ್ಸ್ ರೆಡಿ ಆಗ್ತಾರೆ sir. Two months two months ready ಆಗ್ತಾರೆ.
ಆಗ್ತಾರ? ರೆಡಿ ಆಗ್ತಾರ?
ಯಾಕಂದ್ರೆ ಬೆಳಗ್ಗೆ ಇವರಿಗೆ ಒಂಬತ್ತರಿಂದ ರಾತ್ರಿ ಒಂಬತ್ತರವರೆಗೂ ಕ್ಲಾಸಸ್ ಮಾಡ್ತಾ ಇದೀವಿ.
ಹಾಂ
ಸೊ ಪ್ರತಿದಿನ ಹತ್ತು ತಾಸು ಕ್ಲಾಸ್ ಸಿಗುತ್ತೆ, ಮಿನಿಮಮ್ ಹತ್ತು ತಾಸು ಕ್ಲಾಸು.
ಹಾಂ ಓಕೆ.
ಸೊ ಒಂದು ತಿಂಗಳಿಗೆ ಮುನ್ನೂರು ಕ್ಲಾಸ್ ಆಗುತ್ತೆ, ಎರಡು ತಿಂಗಳಿಗೆ ಆರುನೂರು ಕ್ಲಾಸ್ ಆಗುತ್ತೆ.
ಹಾಂ ಹಾಂ
ಸೊ ಈ ಆರುನೂರು ತಾಸಲ್ಲಿ ಅವ್ರು ಭಾಳಷ್ಟು ಕಲಿಬೋದು.
ಓಕೆ.
ಆಮೇಲೆ ಮೇನ್ ಆಗಿ ಏನಾಗಿದೆ, ಓಲ್ಡ್ ಕ್ವಶನ್ ಪೇಪರ್ಸನ್ನು ನಾವು ಕವರ್ ಮಾಡ್ತಾ ಇದೀವಿ.
ಹ್ಞೂ
ಓಲ್ಡ್ ಕ್ವಶನ್ ಪೇಪರ್ ತೆಗೆದು ತೋರಿಸಿ ಅಥವಾ ಅವ್ರಿಗೆ ಅದನ್ನು ಪ್ರಾಕ್ಟೀಸ್ ಮಾಡಿಸಿ ಅವ್ರಿಗೆ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈಗ ನವೋದಯ ಜೊತೆಗೆ ಭಾಳಷ್ಟು ರೆಸಿಡೆನ್ಷಿಯಲ್ ಕೋಚಿಂಗ್ ಇದೆ, ಅದರಲ್ಲಿ ಇವರು ಆರಾಮಾಗಿ ಸೆಲೆಕ್ಷನ್ ಆಗ್ತಾರೆ, ಬೇರೆ ಬೇರೆ ಇದಕ್ಕೂ ಸೆಲೆಕ್ಷನ್ ಆಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇವ್ರು ಒಂದೇ ಎಕ್ಸಾಮ್ ಬರೆಯಲ್ಲ ಸರ್, ಇವರು ನವೋದಯನೂ ಬರೀತಾರೆ, ಆದರ್ಶನೂ ಬರೀತಾರೆ, ಮೊರಾರ್ಜಿನೂ ಬರೀತಾರೆ, ಸೈನಿಕೂ ಬರೀತಾರೆ, ಆಮೇಲೆ ಅಟಲ್ ಬಿಹಾರಿ ವಾಜಪೇಯಿ ಅಂತಿದೆ ಅದು ಬರೀತಾರೆ.
ಹ್ಞೂ ಓ, ಇಷ್ಟಿದೆ.
ಹೌದು, ಆಳ್ವಾಸ್ ಇದೆ, ಕಿತ್ತೂರು ರಾಣಿ ಚೆನ್ನಮ್ಮ ಇದೆ, ಆರ್ ಎಂ ಎಸ್ ಇದೆ, ಎಲ್ಲಾನು ಬರೀತಾರೆ. ಅದ್ರೊಳಗೆ ಯಾವ್ದು ಹೌದು ಹೌದು ಹೌದು, ಎಲ್ಲ ಇಲ್ಲ ಇಲ್ಲ ಏನೂ ಇಲ್ಲ, ಟೋಟಲ್ಲಿ ಟೋಟಲ್ಲಿ ಫ್ರೀ ಇದೆ.
ಇವೆಲ್ಲ ನವೋದಯ ಥರನೇ ವರ್ಕ್ ಮಾಡ್ತಾವ? ಅಲ್ಲಿ ಕೂಡ ಯಾವುದು ಫೀಸ್ ಇಲ್ಲ, ಎಂಥದ್ದಿಲ್ಲ, ಏನಿಲ್ಲ. ಹಾಂ, ಏನದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮಾ?
ಕೆಲವೊಂದು ಸೆಂಟ್ರಲ್ ಗೌರ್ಮೆಂಟ್ ಇದೆ, ಉಳ್ಕೆದೆಲ್ಲ ಸ್ಟೇಟ್ ಗೌರ್ಮೆಂಟ್.
ಹಾಂ
Navodaya and Sainik both are central government, ಈ ಉಳ್ಕೆದೆಲ್ಲಾನು ಸ್ಟೇಟ್ ಗೌರ್ಮೆಂಟ್.
ಹಾಂ ಓಕೆ. ನೀವಿಲ್ಲಿ ಆಯ್ಕೆ ಮಾಡುವಾಗ ಎಂಥ ಹುಡುಗರನ್ನ ಸೆಲೆಕ್ಟ್ ಮಾಡ್ಕೋತೀರಿ?
ಸರ್ ನಾವು ಆಲ್ಮೋಸ್ಟ್ ಜೀರೋ ಲೆವೆಲಿಂದ ಹೀರೋ ಲೆವೆಲ್ ತೊಗೊಂಡು ಹೋಗ್ತೀವಿ.
ಹೀರೆಕಾಯಿ ಎಣ್ಗಾಯಿ.
ಹುಡುಗರಿಗೆ ಏನೇನು ಊಟ ಕೊಡ್ತೀರಿ? ಹೆಂಗಿರುತ್ತೆ ಊಟ, ಹೆಂಗೆ?
ಊಟ ಎಲ್ಲ ಸೂಪರಾಗಿ ಕೊಡ್ತೀವಿ ರೀ.
ಹಾಂ,
ಯಾಕಂತಂದ್ರೆ ನಾವೇನು ಸೋಡಾ ಮಿಕ್ಸ್ ಮಾಡಲ್ಲ ರೀ.
ಹೌದಾ?
ಹಾಂ ಸರ್, ಪ್ಯೂರ್ ಮನೆ ಊಟ ರೀ.
ಹ್ಞೂ ಹ್ಞೂ ಏನು ಎಷ್ಟು ಬೇಕು ಅಷ್ಟು ತಿನ್ಬೋದು, ಫುಲ್ ಊಟ.
ಹಾಂ, ಕೊಡ್ತೀವಿ ಸರ್. ಹಾಂ ಸರ್, ಹಾಂ.
ಏನೇನು ಮಾಡ್ತೀರಿ ಅಡುಗೆ?
ಎರಡು ಥರ ಬಾಜಿ ಕೊಡ್ತೀನಿ ರೀ, ಸಾಂಬಾರು ಕೊಡ್ತೀವಿ, ಆಮೇಲೆ ಚಪಾತಿ ಕೊಡ್ತೀವಿ, ಮೊಸರು ಚಟ್ನಿ ಕೊಡ್ತೀವಿ ರೀ.
ಹ್ಞೂ ಹ್ಞೂ
ಆಮೇಲೆ ಸಂಡೇ ಒನ್ ಸ್ವೀಟ್ ಮಾಡ್ತೀವಿ ರೀ. ಒನ್ ಟೈಮ್ ಎಗ್ ಕರಿ ಮಾಡಿರ್ತೀನಿ ರೀ, ಒನ್ ಟೈ ಸಂಡೇ ರೀ ಮಾಡ್ಕೊಡ್ತೀನಿ ರೀ.
ಹ್ಞೂ ಹ್ಞೂ ಇದು ಹೌದಾ?
ಹಾಂ ಸರ್.
ನಾವು ಬೆಳಿಗ್ಗೆ ಊಟ ಮ- ಅಲ್ಲ, ಬೆಳಿಗ್ಗೆ ಟಿಫನ್ನು ಮ ಏನು ಮಾಡ್ತೀರಿ ಟಿಫನ್ಗೆ?
ಹಾಂ, ಟಿಫನು ಕೊಡ್ತೀವಿ ರೀ ಸರ್. ಟಿಫನ್ ಡೈಲಿ ಒನ್ ಟೈಮ್ ಒಂದು ಐಟಮ್ ಮಾಡ್ತೀವಿ ರೀ.
ಹ್ಞೂ ಹ್ಞೂ ಹೌದಾ?
ದಿನ ಬೇರೆ ಬೇರೆ ಇರತ್ತೆ ರೀ. ಹಾಂ ಸರ್.
ಹ್ಞೂ ಎಷ್ಟು ಜನ ಊಟ ಮಾಡ್ತಾರೆ ಇಲ್ಲಿ?
ಇಲ್ಲಿ ಈಗಿಲ್ಲ ಅಂತಂದ್ರೆ ಒಂದು ಏಯ್ಟಿ ಪ ಏಯ್ಟಿ ಮೆಂಬರ್ಸ್ ಇದ್ದಾರೆ.
ಎಂಬತ್ತು ಜನ ಹುಡುಗರು.
ಹಾಂ
ಹುಡುಗರನ್ನ ಸುಧಾರ್ಸೋದು ಕಷ್ಟ, ಹೆಂಗೆ ಮಾಡ್ತೀರಿ?
ಹಾಂ, ಏ ಸಂಭಾಳ್ಸ್ತೀವಿ ರೀ. ಅವ್ರು ನೋಡಿರಿ, ಎರಡು ದಿವ್ಸದೊಳಗೆ ಇವರೆಲ್ಲ ನನಗೆ ಎಷ್ಟು ಹಚ್ಕೊಂಡಿದ್ದಾರೆ ಅಂದ್ರೆ ಮನೆಗೆ ಹೋಗಕಲ್ಲ, ಏ ಇಲ್ಲೇ ರೀ, ನಾವು ನೆಕ್ಸ್ಟ್ ಟೈಮ್ ಬಂದು ನಾವು ಇಲ್ಲೇ ಬರ್ತೀವಿ ರೀ, ನಮ್ಮ ತಂದೆ ತಾಯಿಗೆ ಹೇಳಿ ನಾವು ಇಲ್ಲೇ ರೂಮ್ ಮಾಡಿಕೊಂಡು ನಿಮ್ಮ ಹತ್ರನೇ ಊಟಕ್ಕೆ ಬರ್ತೀವಿ ರೀ ಆಂಟಿ ಅಂತ ಹೇಳಿದಾರೆ ರೀ.
ಓ, ಮುಂದಿನ ಕಸ್ಟಮರ್ ಈಗಲೇ ರೆಡಿ ಆಗ್ಬಿಟ್ಟಾರೆ.
ಹಾಂ, ಈಗ ರೆಡಿ ಆಗಿದಾರೆ ರೀ. ಇವನೇ ಕೇಳ್ರಿ, ಇವನೇ ಹೇಳಿದಾನ್ರಿ ಸರ.
ಹಾಂ, ಏನಪ್ಪ ನಿನ್ನ ಹೆಸರು? ಹಾಂ, ಹೆಂಗಿರುತ್ತೆ ಊಟ? ಹೌದಾ? ಏ ಮುಂದೆ ಇಲ್ಲೇ ಬರ್ತೀಯ ಇವ್ರ ಹತ್ರ? ಓಕೆ. ಹಾಂ, ಬಿಟ್ಟು ಹೋಗೋ ಮುಂದೆ ನೋವಾಗುತ್ತೆ ಮಕ್ಕಳನ್ನ ಅಂಟಿಸ್ಕೊಂಡ್ಮೇಲೆ, ಹಂಗಾಗಿದೆಯಾ?
ಹೌದು ರೀ, ಹೌ ಆಗಿದೆ ರೀ ಸರ್, ಭಾಳ ಸತಿ ಆಗಿದೆ ರೀ.
ಹಾಂ
ಈ ಯಾಕಂದ್ರೆ ಮುಂಚೆ ಈಗ ಏಳು ವರ್ಷ ಆಯ್ತಲ್ಲ ರೀ ನಾ ಮಾಡ್ಬೇಕು ಮಾಡ ಮಾಡಕತ್ತೀರಿ ಇದು ಮೆಸ್.
ಹಾಂ ಹಾಂ
ಭಾಳ ಜನ ಹುಡುಗರೆಲ್ಲ ಬಂದಾಗ ಬೇಜಾರು ಮಾಡ್ಕೊತೀವಿ ನಾವು. ನಾವು ಬೇಜಾರು ಮಾಡ್ಕೊಳೋದು ಭಾಳ ಇದೆ ರೀ.
ಹಾಂ
ಯಾಕಂದ್ರೆ ನಾವು ಮೆಸ್ ಅಂದ್ರೆ ಬರೀ ದುಡ್ಡುಗೋಸ್ಕರ ಮಾಡೋರು ಭಾಳ ಜನ ಇದ್ದಾರೆ ರೀ.
ಹಾಂ
ನಾವು ದುಡ್ಡುಗೋಸ್ಕರ ಅಂತಲ್ಲ, ದುಡ್ಡು ಬರತ್ತೆ ರೀ ಹೋಗತ್ತೆ ರೀ, ಬಟ್ ನಾವು ಒಂದು ಒಳ್ಳೆ ಊಟ ಕೊಡ್ಬೇಕು ಅನ್ನೋದು ನಂದು ಒಂದು ಇಷ್ಟ ರೀ ನನಗೆ.
ಹ್ಞೂ ಇಲ್ಲಿ ಇಷ್ಟು ಜನ ಸೇರುವಾಗ ಒಂದು ಹುಡುಗ ಇಲ್ಲಿ ಒಂದು ತಿಂಗಳು ಎರಡು ತಿಂಗಳು ಏನೋ ಕ- ಕಲಿತಾನೆ ಅನ್ನೋದಾದ್ರೆ, ಮೊದಲು ಇವ್ರಿಗೂ ಈ ವಾತಾವರಣ ಇಷ್ಟ ಆಗ್ಬೇಕಾಗ್ತದೆ, ಆ, ಈ ತಮ್ಮ ಫ್ರೆಂಡ್ಸು ಅರ್ಥ ಆಗ್ಬೇಕಾಗ್ತದೆ.
ಹಾ, ಹೌದೌದು
ಇದಕ್ಕೆಲ್ಲ ಹೇಗೆ ನೀವು ಇದನ್ನ ಮಾಡಿದ್ರಿ ಅಂತ?
ಸರ್. ಏನಿಲ್ಲ, ಅವ್ರಿಗೆ ನಾವು ಕಂಪ್ಲೀಟ್ ಆಗಿ ಬ್ಯುಸಿನೇ ಮಾಡ್ಬಿಡ್ತೀವಿ.
ಹ್ಮ್
ಬೆಳಗ್ಗೆ ಒಂಬತ್ತು ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಬಿಸಿ ಇರ್ತದೆ.
ಹ್ಮ್
ಒಬ್ರಿಗೊಬ್ರಿಗೆ ಅಫ್ಕೋರ್ಸ್ ಬೇರೆ ಬೇರೆ ಗೇಮ್ಸ್ ಎಲ್ಲ ಇರ್ತಾವೆ. ಗೇಮ್ಸ್ ಅವ್ರಿಗೆ ಇಂಟ್ರಡಕ್ಷನ್ ಇರ್ಬೋದು, ಅಥವಾ ಒಬ್ರು ಪರಿಚಯ ಮಾಡ್ಕೋದಿರ್ಬೋದು.
ಹ್ಮ್ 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 ಹ್ಮ್
ಇಲ್ಲ ಅವ್ರ ಪರ್ಸನಾಲಿಟಿನೇ ಚೇಂಜ್ ಆಗುತ್ತೆ ಸರ್. ಸ್ಕೂಲಲ್ಲಿ ಬೇರೆ ಆಗುತ್ತೆ, ಇಲ್ಲಿ ಪರ್ಸನಾಲಿಟಿ ಇವ್ರ ಪರ್ಸನಾಲಿಟಿ ಚೇಂಜ್ ಆಗುತ್ತೆ.
ಹ್ಮ್ ಓಕೆ.
ಯಾಕಂದ್ರೆ ಸ್ಟೇಜ್ ಕರೇಜ್ ಬೆಳೆಯುತ್ತೆ, ಇವ್ರು ಮ್ಯಾಥಮೆಟಿಕ್ಸ್ ಡೆವಲಪ್ ಮಾಡ್ಕೋತಾರೆ, ರೀಸನಿಂಗ್ ಡೆವಲಪ್ ಆಗುತ್ತೆ.
ಹಾಂ ಹ್ಮ್ ಹ್ಮ್
ಕಾಂಪಿಟೇಟಿವ್ ಲೆವೆಲ್ ಅಲ್ಲಿ ಏನೇನು ಬರುತ್ತೆ ಅದೆಲ್ಲ ಈಗ ಬಂದ್ಬಿಡುತ್ತೆ ಅವ್ರಿಗೆ.
ಹ್ಮ್ ಓಕೆ, ಇದನ್ನು ಟೀಚ್ ಮಾಡೋದಕ್ಕೆ ನಿಮ್ಮಲ್ಲಿ ಬೇರೆ ಬೇರೆ ಟೀಚರ್ಸ್ ಇದ್ದಾರೆ?
ಅಫ್ಕೋರ್ಸ್ ಸರ್, ಖಂಡಿತ ಇದ್ದಾರೆ.
ಹಾಂ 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 ಓಕೆ.
ಮ್ಯಾಥ್ಸ್ ಟೀಚರ್ ಬೇರೆ ಇದ್ದಾರೆ, ಜಿ ಕೆ ಬೇರೆ ಇದ್ದಾರೆ, ಇಂಗ್ಲೀಷು ಬೇರೆ ಇದ್ದಾರೆ. ನಾನು ತಗೊಳ್ತೀನಿ, ನಾನು ಕಮ್ಯುನಿಕೇಶನ್ ಕ್ಲಾಸ್ ಓದ್ತೀನಿ, ಅವ್ರ ಪಿ ಡಿ ಡೆವಲಪ್ ಮಾಡ್ತೀನಿ, ಅವ್ರಿಗೊಂದು ಮೈಂಡ್ ಸೆಟ್ ಮಾಡ್ತೀನಿ, ಅವ್ರ ಮುಂದೆ ಏನು ಮಾಡಬೇಕು, ಏನು ಮಾಡ್ಬೋದು ಅವರು, ಇಷ್ಟೆಲ್ಲ ಅವಕಾಶಗಳಿದಾವೆ.
ಹ್ಮ್ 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 ಹ್ಮ್
ನಮ್ಮಲ್ಲಿ ಒಂದು ಚಾರ್ಟ್ ಇದೆ, ಆ ಚಾರ್ಟ್ ಮುಖಾಂತರ ಅವ್ರಿಗೆ ನಾವು ಅದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಇದ್ವಿ.
ಓಕೆ.
ಇದೆಲ್ಲ ದಾರಿಗಳಿದಾವೆ. ಎಸ್ ಎಸ್ ಎಲ್ ಸಿ ಆದ್ಮೇಲೆ ಈ ದಾರಿಗಳಿದಾವೆ.
ಹ್ಮ್ ಹ್ಮ್
ಆರ್ಟ್ಸ್, ಕಾಮರ್ಸ್, ಸೈನ್ಸ್. ಆರ್ಟ್ಸ್ ಮಾಡಿದ್ರೆ ಏನಾಗುತ್ತೆ, ಕಾಮರ್ಸ್ ಮಾಡಿದ್ರೆ ಏನಾಗುತ್ತೆ, ಸೈನ್ಸ್ ಮಾಡಿದ್ರೆ ಏನಾಗುತ್ತೆ, ಏನೇನು ಅವಕಾಶಗಳಿದಾವು, ಅಥವಾ ಮುಂದೆ ಇಂಜಿನಿಯರಿಂಗ್ ಹೋದ್ರೆ ಏನು ಅವಕಾಶಗಳಿದಾವೆ, ಡಾಕ್ಟರ್ ಹೋದ್ರೆ ಏನು ಅವಕಾಶಗಳಿದಾವೆ, ಪ್ರತಿಯೊಂದು ಅವ್ರಿಗೆ ಈಗೇ ಮೈಂಡ್ ಸೆಟ್ ಆಗ್ಬಿಡುತ್ತೆ.
ಹ್ಮ್ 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 ಓಕೆ. ಹಾಂ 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 ಹ್ಮ್ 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 ಹ್ಮ್
ಅವ್ರು ಈಗ ಡಿಸೈಡ್ ಆಗ್ಬಿಡ್ತಾರೆ. ಈಗ ತಾನೇ ನೋಡಿದ್ರಿ ಅವರು ಕ್ರಿಮಿನಲ್ ಲಾಯರ್ ಆಗಬೇಕು ಅಂತ ಹೇಳಿ. So that is what mind set. ಆ ರೀತಿ ಒಂದು ಗೋಲ್ ಇಟ್ಕೊಂಡು ಹೋದ್ರೆ ಖಂಡಿತ ಅವ್ರು ಹಾಗೆ ಆಗುತ್ತಾರೆ ಸರ್.
ಹ್ಮ್ ಈಗ
ಆ ಸಬ್ ಕಾನ್ಶಿಯಸ್ ಮೈಂಡ್ ವರ್ಕ್ ಮಾಡಕ್ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಆಮೇಲೆ ನಾವು ಇಲ್ಲಿ ಈ ಒಂದು conscious mind and subconscious mind ಬಗ್ಗೆ ಅವ್ರಿಗೆ ಟಚ್ ಕೊಡ್ತೀವಿ.
ಹ್ಮ್ ಹ್ಮ್
ಕಾನ್ಶಿಯಸ್ ಮೈಂಡ್ ಅಂದ್ರೆ ಜಸ್ಟ್ ಹಾಗೆ ವಿಚಾರ ಮಾಡ್ಕೊಂಡು ಹೋಗ್ಬಿಡೋದು.
ಹ್ಮ್
ಸೊ ಸಬ್ ಕಾನ್ಶಿಯಸ್ ಮೈಂಡಿಗೆ ಯಾವಾಗ ಹೋಗುತ್ತೆ ಅಂದ್ರೆ ಪದೇ ಪದೇ ಅದನ್ನ ಹೇಳಿದಾಗ, ರಿಪೀಟ್ ಮಾಡಿದಾಗ ಅದು ಸಬ್ ಕಾನ್ಶಿಯಸ್ ಮೈಂಡಿಗೆ ಹೋಗುತ್ತೆ.
ಹ್ಮ್ ಹ್ಮ್
ಸೊ ಈ ಮಕ್ಳು ಏನ್ ಆಗ್ಬೇಕಂತಾರೆ ಅದು ಪದೇ ಪದೇ ಬೆಳಗ್ಗೆ ಎದ್ದ ತಕ್ಷಣ ಅವ್ರು ಹೇಳ್ತಾರೆ, ನಾನು ಇದಾಗಬೇಕು ಅಂತ ಹೇಳಿ.
ಹ್ಮ್ ಹ್ಮ್
ಸೊ ಅವಾಗ ಅವ್ರು ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಫಿಕ್ಸ್ ಆಗುತ್ತೆ. ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ಏನ್ ನಾವು ಏನ್ ಟೀಚ್ ಮಾಡ್ತಾ ಇದ್ವಿ, ಅವ್ರ ಮೈಂಡ್ ಅಲ್ಲಿ ರಿಪೀಟ್ ಮಾಡ್ತಾರೆ ಬೆಳಿಗ್ಗೆ ಎದ್ದ ತಕ್ಷಣ.
ಓಕೆ. ಹ್ಮ್ ಹ್ಮ್ ಹ್ಮ್
ಇಂಗ್ಲೀಷ್ ಇರ್ಬೋದು ಅಥವಾ ಮ್ಯಾಥಮೆಟಿಕ್ಸ್ ಇರ್ಬೋದು, ರಿಪೀಟ್ ಮಾಡೋದ್ರಿಂದ ಅವ್ರ ಮೈಂಡಲ್ಲಿ ಹೋಗ್ಬಿಡುತ್ತೆ ಅವ್ರಿಗೆ.
ಹ್ಮ್
I mean regular ಆಗಿ ನಾವು ಕ್ವಶನ್ ಪೇಪರ್ ಸಾಲ್ವ್ ಮಾಡೋದ್ರಿಂದ ಅಥವಾ ಒಂದು ಡಿಸ್ಕಷನ್ ಮಾಡೋದ್ರಿಂದ ಅವ್ರಿಗೆ ಅದು ಈಸಿ ಫೀಲ್ ಆಗ್ಬಿಡುತ್ತೆ. ಸೊ ಟೋಟಲಿ ಫ್ರೀ ಇದೆ ಸರ್ ಅದು ಮುಂದೆ.
ಓಕೆ. ಹ್ಮ್ ಹ್ಮ್
ಸೊ ಈ ಕಾಂಪಿಟೇಟಿವ್ ಒಂದ್ಸರಿ ಇದು ಪಾಸ್ ಆಗ್ಬಿಟ್ರೆ ಅವರು ಟ್ವೆಲ್ತ್ವರೆಗೂ ಫ್ರೀ ಇದೆ.
ಹ್ಮ್ ಹ್ಮ್
ಅವ್ರ ಲೈಫ್ ಸೆಟ್ಲ್ ಆದಂಗೆ, ಪೇರೆಂಟ್ಸ್ ಟೆನ್ಷನ್ ಕಡಿಮೆ.
ಅದ್ಭುತ. ಇದು ಈಗ ನೀವು ಮಾರ್ಚಲ್ಲಿ ಈಗ ಈಗೇನು ನಡೆಸ್ತಾ ಇದ್ದೀರಿ ಈ ಪೀರಿಯಡಲ್ಲಿ?
ಪೇರೆಂಟ್ಸ್ ಟೆನ್ಷನ್ ಕಡಿಮೆ.
ವರ್ಷ ವರ್ಷ ಈ ಪೀರಿಯಡ್ಗೆ ಮಾತ್ರ ನಡೆಸ್ತೀರಾ?
ಅಫ್ಕೋರ್ಸ್ ಸರ್, ಇದು ವರ್ಷ ವರ್ಷ ಇರ್ತದೆ. ಮತ್ತು ಇದು ಮತ್ತೆ ಜೂನ್ ಟು ಏಪ್ರಿಲ್ ಅವ್ರ ಎಕ್ಸಾಮ್ ಅವರಿಗೂ ಇರ್ತದೆ.
ಹ್ಮ್
ಕೆಲವೊಬ್ರು ಎರಡು ತಿಂಗಳಿಗೂ ಬಿಡ್ತಾರೆ, ಕೆಲವೊಬ್ರು ಹೋಲ್ ಇಯರು ಬಿಡ್ತಾರೆ.
ಹ್ಮ್
ಸೊ ನಮ್ಮಲ್ಲಿ ನಾನು ಹೇಳೋದೇನಪ್ಪ ಅಂದ್ರೆ, ನಿಮ್ಮ ಒಂದು ಚಾನಲ್ ಮುಖಾಂತರ ಯಾರು ಸ್ಲೋ ಲರ್ನರ್ ಇದ್ದಾರೆ, ಅವ್ರು ಯಾರೇ ಇರಲಿ, ಅದು ಥರ್ಡ್ ಇರ್ಬೋದು, ಫೋರ್ತ್ ಇರ್ಬೋದು, ಫಿಫ್ತ್ ಇರ್ಬೋದು, ಟೆಂತ್ ಇರ್ಬೋದು, ಪಿ ಯು ಸಿ ಇರ್ಬೋದು, ಟೆಂತ್ ಫೇಲ್ ಆಗಿ ಅವ್ರ ಮನೇಲಿ ಕೂತಾರಪ್ಪ, ಅವ್ರು ಏನೂ ಬರಲ್ಲ ಅಂದ್ರೆ ನಮ್ಮ ಕಡೆ ಕೊಡಿ, ನಾವು ಮಾಡಿ ರೆಡಿ ಮಾಡ್ತೀವಿ.
ಹ್ಮ್ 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 ಹಾಂ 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 ಓಕೆ ಹಾಂ ಎಷ್ಟು ತಿಂಗಳಿದೆ ನವೋದಯ?
ಅಷ್ಟು ನಿಮ್ಗೆ ಗ್ಯಾರಂಟಿ ಕೊಡ್ತೀವಿ. ಖಂಡಿತ. ಈಗ ಅದು ಬರೋ ಫೆಬ್ರವರಿ ಬರುತ್ತೆ ಸರ್ ಅದು.
ಫೆಬ್ರವರಿ ಬ ಹಾಂ
ಹಾ, ಫಿಫ್ತ್ ಸ್ಟ್ಯಾಂಡರ್ಡ್ ಇರಬೇಕು. ಅವಾಗ ಫೆಬ್ರವರಿಯಲ್ಲಿ ಎಕ್ಸಾಮ್ ಬರುತ್ತೆ. ಫೆಬ್ರವರಿ, ಮಾರ್ಚು, ಏಪ್ರಿಲ್, ಏಪ್ರಿಲಲ್ಲಿ ಸೈನಿಕ್ ಇರುತ್ತೆ, ಫೆಬ್ರವರಿಯಲ್ಲಿ ಇದು ಇರ್ತದೆ.
ಫೆಬ್ರವರಿಯಲ್ಲಿ ಎಕ್ಸಾಮ್ ಬರುತ್ತೆ. ಹಾಂ ಈಗ ಇವರೆಲ್ಲ ಯಾವ ಇಯರ್ಗೆ ಇವರು ಇದು
ಇವರು ನೋಡಿ, ಒಬ್ರು ಥರ್ಡ್, ಒಬ್ರು ಫೋರ್ತ್, ಒಬ್ರು ಫಿಫ್ತ್.
ಹಾಂ
ಈಗ ಯಾರು ಫಿಫ್ತ್ ಇದ್ದಾರೆ ಅವ್ರು ಫೆಬ್ರವರಿಯಲ್ಲಿ ಎಕ್ಸಾಮ್ ಬರೀಬೇಕು ಅವ್ರು.
ಹ್ಞೂ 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 ಹ್ಞೂ
ಈಗ ಇದು ಜೂನ್, ಸಾರಿ, ಇದು ಏಪ್ರಿಲ್, ನೆಕ್ಸ್ಟ್ ಫೆಬ್ರವರಿಲಿ ಎಕ್ಸಾಮ್ ಬರೀಬೇಕು.
ಹ್ಞೂ ಹ್ಞೂ
ಅಲ್ಲಿವರೆಗೆ ಇವ್ರಿಗೆ ಕೋಚಿಂಗ್ ಇರ್ತದೆ ಕಂಟಿನ್ಯೂ.
ಕಂಟಿನ್ಯೂ, ಸ್ಕೂಲು ಮಿಸ್ ಆಗಲ್ಲ, ಕೋಚಿಂಗು ಇರ್ತದೆ, ಸ್ಕೂಲು ಮಿಸ್ ಆಗಲ್ಲ ಇವ್ರದ್ದು, ಅದು ಆ್ಯಡ್ ಆಗ್ತಾನೆ ಇರುತ್ತೆ.
ಖಂಡಿತ ಖಂಡಿತ ಖಂಡಿತ. ಆಗಲ್ಲ ಆಗಲ್ಲ ಆಗಲ್ಲ. ಖಂಡಿತ.
ಗೆಳೆಯರೇ, ಇಷ್ಟೊತ್ತು ಕತೆ ಕೇಳಿದಿರಿ, ನನಗಂತೂ ದೊಡ್ಡ ಆಪರ್ಚುನಿಟಿ ನಮ್ಮ ಮಕ್ಕಳಿಗೆ ಮಾಡಿಕೊಟ್ಟಿದ್ದೀವಿ ಸರ್. ನಾವೆಲ್ಲ ಮಿಸ್ ಆಗಿದ್ದೀವಿ, ಅದನ್ನ ಈ ಮಕ್ಕಳಿಗೆ ತಂದು ಕೊಟ್ಟಿದ್ದೀರಿ. ಕಾರಣ ಏನು ಅಂತ ಹೇಳಿದರೆ, ನಮಗೆ ಇಂಗ್ಲೀಷ್ ಅಂದರೆ ಇವತ್ತು ಕೂಡ ಕಬ್ಬಿಣದ ಕಡಲೆ ಒಂದು. ಆಮೇಲೆ ಮಕ್ಕಳು ಇವತ್ತು ತುಂಬ ಫಾರ್ವರ್ಡ್ ಆಗಿ, ನಮ್ಮ ಆ ಸ್ಥಿತಿ ಇಲ್ಲ ಸರ್, ಇವಾಗ ಜಗತ್ತು ತುಂಬ ವೇಗವಾಗಿ ಬೆಳೀತಾ ಇದೆ.
ಖಂಡಿತ.
ಆ ಮಕ್ಕಳನ್ನ ಆ ವೇಗಕ್ಕೆ ಹೊಂದಿಸ್ತಾ ಇದ್ರಲ್ಲ, ಅದು ಖುಷಿ ಆಯಿತು.
ನಿಜ ನಿಜ.
ಗೆಳೆಯರೇ, ನೀವು ನಿಜಕ್ಕೂ ಕೂಡ ದೊಡ್ಡ ಆಪರ್ಚುನಿಟಿ ನಿಮ್ಮ ಮಕ್ಕಳಿಗೆ ಕೊಡೋದಾದರೆ ದಯವಿಟ್ಟು ಇದನ್ನು ಮಾಡಿ, ಇನ್ನೇನು ಕೊಡಬೇಡಿ. ಅವರು ನಿಮ್ಮ ಮಕ್ಕಳನ್ನ ಭವಿಷ್ಯ ರೂಪಿಸಿ ನಿಮ್ಮ ಕೈಗೆ ಮತ್ತೆ ವಾಪಸ್ ಕೊಡ್ತಾರೆ. ಕಾರಣ ಏನು ಅಂತ ಹೇಳಿದರೆ, ಮೊದಲು ಒಳ್ಳೆ ಗುರುಗಳು ಸಿಗ್ಬೇಕ್ರಿ. ನಾವು ಏನು ಬೇಕಾದಷ್ಟು ಖರ್ಚು ಮಾಡ್ತಾ ಇರ್ತೀವಿ, ಬಟ್ ಉಪಯೋಗ ಬರೋದಿಲ್ಲ. ಇಲ್ಲಿ ನಿಮಗೆ ಏನಂತ ಹೇಳ್ಬೋದು, ಆ ಹುಡುಗರು ಪಾಪ ತಮ್ಮೂರಿಗೆ ಬಂದಂಗಿರುತ್ತೆ, ಬೇಕಾದಷ್ಟು ಫ್ರೆಂಡ್ಸ್ ಸಿಗ್ತಾರೆ, ಆಮೇಲೆ ಒಳ್ಳೆ ಊಟ ಇದೆ, ಒಳ್ಳೆ ಹಾಸ್ಟೆಲ್ ಫೆಸಿಲಿಟೀಸ್ ಇದೆ, ಒಳ್ಳೆ ನಿಮಗೆ ಶಿಕ್ಷಣ ಇದೆ. ಹಾಗಾಗಿ ದಯವಿಟ್ಟು ಇದನ್ನು ಉಪಯೋಗ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಲಕ್ಷಾಂತರ ಫೀಸ್ಗಳಿದೆ, ಮುಂದೆ ನಿಮ್ಮ ಮಕ್ಕಳನ್ನ ಓದಿಸ್ಬೇಕಂದ್ರೆ ಆ ದುಡ್ಡು ಇಲ್ಲೆಲ್ಲ ಉಳಿತಾಯ ಆಗ್ತದೆ. ಲೆಕ್ಕ ಹಾಕಿ ಆರು ವರ್ಷಗಳ ಕಾಲ ನೀವು ಓದಿಸಿರೋ ದುಡ್ಡು ಲೆಕ್ಕ ಹಾಕಿದರೆ ಸುಮಾರು ಹತ್ತು ಹದಿನೈದು ಲಕ್ಷ ರೂಪಾಯಿ ಆಗ್ತದೆ, ಅದು ನಿಮಗೆ ಉಳಿತದೆ. ಹಾಗಾಗಿ ಮತ್ತು ಉಳಿಯೋದಷ್ಟೇ ಅಲ್ಲ, ಬರೀ ದುಡ್ಡಿಂದ ಅಲ್ಲ ಲೆಕ್ಕ ಮಾಡಿಬಿಡಿ, ಮಕ್ಕಳಿಗೆ ಈಗಿನಿಂದ ಫೌಂಡೇಶನ್ ಹಾಕ್ಬಿಟ್ರೆ ಎಷ್ಟು ಮಟ್ಟಿಗೆ ಬೆಳೀತಾರೆ ಅಂತ ಥಿಂಕ್ ಮಾಡಿ ಇವತ್ತಿನ ಕಾಂಪಿಟೇಷನ್ ಲೆವೆಲ್ಗೆ ಹೋಗ್ಬೇಕಂದ್ರೆ ಇಂಥ ಶಿಕ್ಷಣಗಳು ಬೇಕಾಗಿದೆ. ಸರ್, ಈಗ ಬರಬೇಕಾದ್ರೆ ಯಾರು ನೋಡ್ತಾ ಇರೋರು ಎಲ್ಲಿಗೆ ಬರಬೇಕು, ಏನು ಅಡ್ರೆಸ್ಸು ಅಂತ ಹೇಳಿ ಸರ್.
ಸರ್, ಇದು ನಮ್ಮ address of course Vikas career academy, Lingayat Bhavan ಹತ್ತಿರ, ಧಾರವಾಡ.
ಹ್ಞೂ
ಅಂದರೆ ಲಿಂಗಾಯತ್ ಭವನ್ ಹತ್ತಿರ, ರಾಮಕೃಷ್ಣ ಆಶ್ರಮ ಹಿಂದ್ಗಡೆ, ಸಿ ಬಿ ನಗರ್, ಅಂದರೆ ಸಪ್ತಾಪುರ ಲಾಸ್ಟ್ ಬಸ್ ಸ್ಟಾಪ್.
ಅಂತ ಹೇಳಿದ್ರೆ ನಿಮಗೆ ಯಾರಾದರೂ ಬಂದು ಕರ್ಕೊಂಡು ಬಂದು ಬಿಡ್ತಾರೆ.
ಅದ್ಭುತ. ಬನ್ನಿ, ಮತ್ತೆ ಇನ್ಯಾಕೆ ತಡ? ಅವಕಾಶ, ಈ ಅವ- ಅವಕಾಶಗಳು ಒಂದೊಂದು ಸಲ ಒದಗಿ ಬಂದಿರುತ್ತೆ, ಬಟ್ ಉಪಯೋಗ ಮಾಡ್ಕೋತೀವ ಬಿಡ್ತೀವ ಅನ್ನೋದು ನಮ್ಮ ಮೇಲೆ ಇರುತ್ತೆ. ಹಾಗಾಗಿ ಒಳ್ಳೆ ಅವಕಾಶ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ, ಉಪಯೋಗ ಮಾಡ್ಕೊಳ್ಳಿ. ಎಲ್ಲೆಲ್ಲೋ ಕಾಸು ಕಡಿತಾನೆ ಇರ್ತೀವಿ, ಮಕ್ಕಳ ಮೇಲೆ ಬೇಕಾದಷ್ಟು ಪ್ರಯೋಗಗಳನ್ನ ಮಾಡ್ತೀವಿ. ಬಟ್ ಇದು ಒಂದು ಸಲ ಮಾಡಿ ನೋಡ್ರಿ ಹೆಂಗಿರುತ್ತೆ ಅಂತ. ಅದ್ಭುತ. ನೀವು ಮಕ್ಕಳ ಚಿಂತೆನೇ ಬಿಟ್ಬಿಡ್ಬೋದು, ಅಷ್ಟು ಅದ್ಭುತವಾಗಿ ಆಗ್ತಾರೆ ಅನ್ನೋದಕ್ಕೆ ನಾನು ಇಲ್ಲಿ ನೋಡಿದಾಗನೇ ಸಾಕ್ಷಿಯಾಗಿ ನಾನೇ ಇದ್ದೀನಿ. ಮಕ್ಕಳು ನಿಮ್ಮ ಮೂಡ್ಯಾಗ ಹಾಕ್ತಿದ್ದೀವಿ ಸರ್, ಕಾಪಾಡೋ ಜವಾಬ್ದಾರಿ ನಿಮ್ದು ಅಲ್ವಾ ಸರ್?
Yes yes sir, yes yes ಖಂಡಿತ ಸರ್, ಖಂಡಿತ ಖಂಡಿತ ಸರ್, ಖಂಡಿತ ಖಂಡಿತ.
ಹಾಂ, ಹಾಗಾಗಿ ಆ, ಬನ್ನಿ, ಇದ್ರ ಪ್ರಯೋಜನ ಪಡೀರಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.